ನಮಸ್ಕಾರ. ಭಾರತದ ರಾಷ್ಟ್ರಪತಿಗಳ ವೇತನ ಮತ್ತು ಭತ್ಯೆಗಳ ಸಂಪೂರ್ಣ ವಿವರ ಇಲ್ಲಿದೆ. ರಾಷ್ಟ್ರಪತಿಗಳ ವೇತನ ಮತ್ತು ಭತ್ಯೆಗಳು. ಭಾರತದ ರಾಷ್ಟ್ರಪತಿಗಳು ದೇಶದ ಪ್ರಥಮ ಪ್ರಜೆ ಮತ್ತು ಅತ್ಯುನ್ನತ ಸಾಂವಿಧಾನಿಕ ಹುದ್ದೆಯನ್ನು ಹೊಂದಿರುತ್ತಾರೆ. ಅವರಿಗೆ ಭಾರತ ಸರ್ಕಾರದಲ್ಲಿಯೇ ಅತಿ ಹೆಚ್ಚು ವೇತನ ನೀಡಲಾಗುತ್ತದೆ ಮತ್ತು ಹಲವು ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. 1. ವೇತನ, ಸ್ಯಾಲರಿ. ಮಾಸಿಕ ವೇತನ. ರಾಷ್ಟ್ರಪತಿಗಳು ಪ್ರಸ್ತುತ ಪ್ರತಿ ತಿಂಗಳು 5 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ವೇತನ ಪಡೆಯುತ್ತಾರೆ. ತೆರಿಗೆ ವಿನಾಯಿತಿ. ಈ ವೇತನವು ಯಾವುದೇ ಆದಾಯ ತೆರಿಗೆಯಿಂದ, ಟ್ಯಾಕ್ಸ್, ಸಂಪೂರ್ಣ ವಿನಾಯಿತಿ ಹೊಂದಿರುತ್ತದೆ. 2. ಪ್ರಮುಖ ಭತ್ಯೆಗಳು ಮತ್ತು ಸೌಲಭ್ಯಗಳು. ರಾಷ್ಟ್ರಪತಿಗಳು ಮಾಸಿಕ ವೇತನದ ಜೊತೆಗೆ ಹಲವು ಮಹತ್ವದ ಭತ್ಯೆಗಳು ಮತ್ತು ಸೌಲಭ್ಯಗಳನ್ನು ಪಡೆಯುತ್ತಾರೆ. ನಿವಾಸ, ವಸತಿ. ನವದೆಹಲಿಯಲ್ಲಿರುವ ರಾಷ್ಟ್ರಪತಿ ಭವನ ಅವರ ಅಧಿಕೃತ ನಿವಾಸ. ಇದು 340 ಕೊಠಡಿಗಳನ್ನು ಹೊಂದಿದ್ದು, ವಿಶ್ವದ ಅತಿದೊಡ್ಡ ಸರ್ಕಾರಿ ನಿವಾಸಗಳಲ್ಲಿ ಒಂದಾಗಿದೆ. ಇದಲ್ಲದೆ ಹೈದರಾಬಾದ್ನಲ್ಲಿ ರಾಷ್ಟ್ರಪತಿ ನಿಲಯಂ ಮತ್ತು ಶಿಮ್ಲಾದಲ್ಲಿ ರಿಟ್ರೀಟ್ ಬಿಲ್ಡಿಂಗ್ ಎಂಬ ಇತರ ಅಧಿಕೃತ ನಿವಾಸಗಳನ್ನು ಅವರು ಹೊಂದಿದ್ದಾರೆ. ನಿವಾಸದ ನಿರ್ವಹಣೆ, ಸಿಬ್ಬಂದಿ, ಅತಿಥಿಗಳ ಮತ್ತು ಆಹಾರದ ವೆಚ್ಚಕ್ಕಾಗಿ ವಾರ್ಷಿಕವಾಗಿ ಕೋಟ್ಯಂತರ ರೂಪಾಯಿಗಳನ್ನು ಸರ್ಕಾರ ಭರಿಸುತ್ತದೆ. ಪ್ರವಾಸ ಮತ್ತು ಭದ್ರತೆ. ಅಧಿಕೃತ ಪ್ರವಾಸಗಳಿಗಾಗಿ ವಿಶೇಷ ವಿಮಾನ ಸೌಕರ್ಯ. ಉಚಿತ ವೈದ್ಯಕೀಯ ಸೇವೆಗಳು. ಅಧ್ಯಕ್ಷರ ಅಂಗರಕ್ಷಕ ಪಡೆ, ಪ್ರೆಸಿಡೆಂಟ್ಸ್ ಬಾಡಿಗಾರ್ಡ್, ಪಿಬಿಜಿ ಇಂದ ಉನ್ನತ ಮಟ್ಟದ ಭದ್ರತೆ. ರಾಷ್ಟ್ರಪತಿಗಳು ಬಳಸುವ ಕಾರುಗಳಿಗೆ ಪರವಾನಗಿ ಫಲಕದ ಬದಲಿಗೆ ರಾಷ್ಟ್ರೀಯ ಚಿಹ್ನೆಯಾದ ಅಶೋಕ ಸ್ತಂಭ ಇರುತ್ತದೆ. 3. ನಿವೃತ್ತಿಯ ನಂತರದ ಪ್ರಯೋಜನಗಳು. ರಾಷ್ಟ್ರಪತಿಗಳು ತಮ್ಮ ಅಧಿಕಾರಾವಧಿ ಮುಗಿದ ನಂತರವೂ ಸಾಕಷ್ಟು ಸೌಲಭ್ಯಗಳನ್ನು ಪಡೆಯುತ್ತಾರೆ. ಮಾಸಿಕ ಪಿಂಚಣಿ. ನಿವೃತ್ತಿಯ ನಂತರ ಪ್ರತಿ ತಿಂಗಳು 1.5 ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ ಪಿಂಚಣಿ ಸಿಗುತ್ತದೆ. ಕಾರ್ಯಾಲಯದ ವೆಚ್ಚ. ಸಿಬ್ಬಂದಿ ಮತ್ತು ಇತರ ವೆಚ್ಚಗಳಿಗಾಗಿ ಪ್ರತ್ಯೇಕವಾಗಿ ಪ್ರತಿ ತಿಂಗಳು 60,000 ರೂಪಾಯಿ ಅಥವಾ ಕೆಲವು ಮೂಲಗಳ ಪ್ರಕಾರ 30,000 ರೂಪಾಯಿ ನೀಡಲಾಗುತ್ತದೆ. ವಸತಿ. ದೆಹಲಿಯಲ್ಲಿ ಉಚಿತ ಬಾಡಿಗೆ ಮುಕ್ತ ಸುಸಜ್ಜಿತ ಬಂಗಲೆ, ಟೈಪ್ 8. ಸೌಲಭ್ಯಗಳು. 2 ಉಚಿತ ಸ್ಥಿರ ದೂರವಾಣಿ, ಲ್ಯಾಂಡ್ಲೈನ್ ಮತ್ತು ಮೊಬೈಲ್ ಫೋನ್ಗಳು. ಜೀವನದಾದ್ಯಂತ ಉಚಿತ ರೈಲು ಅಥವಾ ವಿಮಾನ ಪ್ರಯಾಣ. ಐದು ವೈಯಕ್ತಿಕ ಉದ್ಯೋಗಿಗಳು, ಸಿಬ್ಬಂದಿ. ತಮ್ಮ ಮತ್ತು ಸಂಗಾತಿಯ ಜೀವನಕ್ಕಾಗಿ ಉಚಿತ ವೈದ್ಯಕೀಯ ಸೇವೆಗಳು. ನಿಮಗೆ ಭಾರತದ ಉಪರಾಷ್ಟ್ರಪತಿಗಳ, ವೈಸ್ ಪ್ರೆಸಿಡೆಂಟ್ ವೇತನ.